ಸ್ವಕ್ಷೇತ್ರದಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯಗೆ ಕ್ಲಾಸ್ ತಗೊಂಡಿದ್ದಾರೆ. ನೀವು ಇಲ್ಲಿಗೆ ಬಂದಾಗ್ಲೆಲ್ಲ ಹೇಳ್ತಾನೆ ಇರ್ತೀರಿ, ಹೋಗ್ತಾ ಇರ್ತೀರಿ, ಆದರೆ ಇಲ್ಲಿನ ಅಧಿಕಾರಿಗಳು ಮಾತ್ರ ಏನು ಕೇರ್ ಮಾಡಲ್ಲ ಅಂತ ಮಾಜಿ ಸಿಎಂ ಸಿದ್ದರಾಮಯ್ಯ ಭಾಷಣಕ್ಕೆ ವ್ಯಕ್ತಿ ಅಡ್ಡಿಪಡಿಸಿದ್ದಾರೆ. ಕೆರೂರಿನಲ್ಲಿ ಸಿದ್ದರಾಮಯ್ಯ ಅಹವಾಲನ್ನ ಸ್ವೀಕರಿಸ್ತಾ ಇದ್ರು. ಈ ಕಾರ್ಯಕ್ರಮದಲ್ಲಿ ಈ ರೀತಿಯಾಗಿದೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಕೆರೂರು. ನೀವು ಇದ್ದಾಗ ಮಾತ್ರ ಅಧಿಕಾರಿಗಳು ಡ್ರಾಮಾ ಮಾಡ್ತಾರೆ, ಸುಮ್ಮನಿರು ಎಷ್ಟು ಮಾತನಾಡ್ತೀಯಾ ಅಂತ ಸಿದ್ದರಾಮಯ್ಯ ಆತನನ್ನ ಆಚೆಗೆ ಕಳಿಸಿದ್ದಾರೆ. ಸಿದ್ದರಾಮಯ್ಯ ಗರಂ ಆಗಿದ್ದಾರೆ. ಸಮಸ್ಯೆ ಹೇಳ್ಕೊಂಡಂತಹ ಒಬ್ಬ ನಾಗರಿಕನ ಮೇಲೆ ಸಿದ್ದರಾಮಯ್ಯ ಗರಂ ಆಗಿದ್ದಾರೆ.
ಬಂದು ಹೇಳು.
ನಾನು ನಿಮ್ಮನ್ನ ಉದ್ದೇಶಿಸಿ ಭಾಷಣ ಮಾಡ್ತಿದ್ದೇನೆ, ಆದ್ರಿಂದ ನೀವು ನನ್ನ ಮಾತು ಕೇಳಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ.
ಇಲ್ಲಿ ಅದ್ ನಿನ್ ಕೇಳಕ್ಕೆ ಬಂದಿರೋದು, ಅಲ್ಲಿದ್ಗೆ ಮಾತಾಡು ಅಂತ ಹೇಳಿರೋದು.
ಸಮಸ್ಯೆ ಹೇಳ್ಕೊಂಡನ್ನ ಆಚೆಗೆ ಹಾಕಿದ್ದಾರೆ.
ಏಯ್, ಕೇಳಕ್ಕೆ ಬಂದು ಇಲ್ಲಿ ಬಾಯ್ ಬಾಯ್ ಹೇಳಾಗಿದ್ರೆ, ಏಯ್ ಅವ್ನು ಯಾರೇ ಅವನು ಕಳಿಸ್ರಿ ಅವನ ಆಚೆಗೆ. ತಲಾಟೆಗಳಿದ್ದಾಗ ಅವರು ಇಲ್ಲಿ ಬಂದು ಹೇಳ್ಬೇಕು, ಬಂದು ಹೇಳೋದಾದ್ರೆ ಇಲ್ಲಿ ಬಂದು ಹೇಳು. ಇಲ್ಲಿ ಅದ್ ನಿಂದು ಕೇಳಕ್ಕೆ ಬಂದಿರೋದು, ಅಲ್ಲಿದ್ಗೆ ಮಾತಾಡು ಅಂತ ಹೇಳಿರೋದು ನಿನಗೆ. ನಿಮ್ಮೂರಿಗೆ ಇವತ್ತಿನವರಿಗೆ ಒಳಚರಂಡಿ ವ್ಯವಸ್ಥೆ ಆಗಿಲ್ಲ. ಕೆರೂರಿಗೆ ಕುಡಿಯ ನೀರು, ಶಾಶ್ವತವಾಗಿ ಕುಡಿಯ ನೀರಿನ ವ್ಯವಸ್ಥೆಯನ್ನು ಕೂಡ ಆಗಿರಲಿಲ್ಲ. ಏ ಸುಮ್ನಿರಪ್ಪ, ಏ ಸುಮ್ನಿರ, ಈ ಸರಿ ಆಯ್ತಲ್ಲ, ಹೇಳ್ದಲ್ಲ. ಏ ಅವ್ನು ಯಾರು ಸುಮ್ನಿರೋ ಅಂತ ಹೇಳಪ್ಪ ಅವನಿಗೆ. ಒಂದ್ಸರಿ ಹೇಳಿದ್ಮೇಲೆ ಸುಮ್ಮನೆ ಇರ್ಬೇಕು. ಏ ಕೇಳಕ್ಕೆ ಬಂದು ಇಲ್ಲಿ ಬಾಯ್ ಬಾಯ್ ಹೇಳಾಗಿದ್ರೆ, ಏ ಅವ್ನು ಯಾರೇ ಅವನು ಕಳಿಸ್ರಿ ಅವನ ಆಚೆಗೆ. ತಲಾಟೆಗಳಿದ್ದಾಗ ಅವರು ಇಲ್ಲಿ ಬಂದು ಹೇಳ್ಬೇಕು, ಬಂದು ಹೇಳೋದಾದ್ರೆ ಇಲ್ಲಿ ಬಂದು ಹೇಳು. ಇಲ್ಲಿ ಅದ್ ನಿನ್ ಕೇಳಕ್ಕೆ ಬಂದಿರೋದು, ಅಲ್ಲಿದ್ಗೆ ಮಾತಾಡು ಅಂತ ಹೇಳಿರೋದು ನಿನಗೆ. ಆಯ್ತು, ಅದು ಒಂದ್ಸಾರಿ ಹೇಳಿದ್ಮೇಲೆ ಸುಮ್ಮನೆ ಆಗ್ಬೇಕಲ್ವಾ? ಏಯ್ ಈ ಕಡೆ ಕೇಳಿ, ಆ ಕಡೆ ನೋಡಕ್ ಹೋಗ್ಬೇಡಿ, ಈ ಕಡೆ ಕೇಳ್ರಿ. ನಾನ್ ಮಾತಾಡ್ತಾ ಇರೋ, ನಾನು ಅವನ ನಿಮ್ಮನ್ನ ಉದ್ದೇಶಿಸಿ ಮಾತಾಡ್ತಾ ಇರೋನು. ನಾನು ನಿಮ್ಮನ್ನ ಉದ್ದೇಶಿಸಿ ಮಾತನಾಡೋದು, ಅದರಿಂದ ನನ್ ಮಾತು ಕೇಳ್ಬೇಕು. ನಿಮ್ಮೂರಿಗೆ ಇವತ್ತಿನವರಿಗೆ ಒಳಚರಂಡಿ ವ್ಯವಸ್ಥೆ ಆಗಿಲ್ಲ. ಕೆರೂರಿಗೆ.
ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಮುಖಿ. ರವಿ, ಏನಾಯ್ತು ಅಲ್ಲಿ? ಸಿದ್ದರಾಮಯ್ಯ ವಿರುದ್ಧ ಅಷ್ಟೊಂದು ಅಲ್ಲಿ ಸಿಡಿದಿದ್ದಂತಹ ಭೂಪ ಯಾರು? ಏನ್ ಹೇಳ್ದ ಆತ? ಸಿದ್ದರಾಮಯ್ಯ ಅವ್ರಿಗೆ ಯಾಕಷ್ಟು ಸಿಟ್ಟು ಬಂತು ಅಂತ?
ಹೌದು ಅಮರ್ ಪ್ರಸಾದ್, ಇವತ್ತು ಪ್ರಮುಖವಾಗಿ ಬಾಗಲಕೋಟೆ ಜಿಲ್ಲೆಯ ಒಂದು ಬಾದಾಮಿ ತಾಲೂಕಿನ ಕೆರೂರು ಪಟ್ಟಣದಲ್ಲಿ ಏನು ಮಾಜಿ ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ಎರಡನೇ ಬಾರಿ ಒಂದು ಜನಸಂಪರ್ಕ ಸಭೆಯನ್ನ ಹಮ್ಮಿಕೊಂಡಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸುಮಾರು ಸಾವಿರಾರು ಜನ ಒಂದು ತಮ್ಮದೇ ಆದ ಕೆಲವೊಂದಿಷ್ಟು ತಮ್ಮ ತಮ್ಮ ಗ್ರಾಮಗಳಾಗಿರ್ಬೋದು, ತಮ್ಮ ತಮ್ಮ ವೈಯಕ್ತಿಕ ಸಮಸ್ಯೆಗಳನ್ನಾಗಿರ್ಬೋದು ಅದು ಅಹವಾಲು ಸಲ್ಲಿಸಕ್ಕೆ ಬಂದಿದ್ರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಒಂದು ಅಹವಾಲು ಏನು ಸ್ವೀಕಾರ ಮಾಡೋಕ್ಕಿಂತ ಮುಂಚೆ ಏನು ವೇದಿಕೆ ಮೇಲೆ ಮಾಜಿ ಸಿಎಂ siddaramaiah ಭಾಷಣ ಮಾಡೋಕೆ ಮುಂದಾಗ್ತಾರೆ. ಈ ಒಂದು ಭಾಷಣ ಆರಂಭವಾಗುತ್ತಿದ್ದಂತೆಯೇ ಆ ಒಂದು ಜನರ ಒಂದು ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಇದ್ದಂತ ಒಬ್ಬ ವ್ಯಕ್ತಿ ಭಾಷಣಕ್ಕೆ ಸಂಪೂರ್ಣವಾಗಿ ಅಡ್ಡಿ ಪಡಿಸೋಕೆ ಮುಂದಾಗ್ತಾನೆ. ಯಾಕಂತಂದ್ರೆ ಆತ ಹೇಳೋದ್ರಲ್ಲೂ ಒಂದು ಅರ್ಥ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೀವು ಇವತ್ತು ಒಂದು ಅಹವಾಲು ಸ್ವೀಕಾರ ಮಾಡಿ ಕೆಲವೊಂದಿಷ್ಟು ಅಧಿಕಾರಿಗಳಿಗೆ ತಮ್ಮದೇ ಆದ ಸೂಚನೆಗಳನ್ನ ಕೊಟ್ಟು ಹೋಗ್ತೀರಿ, ಆದ್ರೆ ಸೂಚನೆ ನಂತರ ಯಾವುದೇ ಅಧಿಕಾರಿಗಳು ಕೇರ್ ಮಾಡೋದಿಲ್ಲ. ನೀವು ಇದ್ದಾಗ ಮಾತ್ರ ಇದೆಲ್ಲ ಒಂದು ರೀತಿ ಹೈ ಡ್ರಾಮಾ ನಡೆಯುತ್ತೆ ಅನ್ನೋ ನಿಟ್ಟಿನಲ್ಲಿ ಅವರ ವೇದಿಕೆ ಭಾಷಣ ಮಾಡುವ ಸಂದರ್ಭದಲ್ಲಿ ಮೇಲಿನ ಮೇಲೆ ಅಡ್ಡಿಪಡಿಸ್ತಾನೆ. ಒಂದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆನೆ siddaramaiah ತುಂಬಾನೇ ಗರಂ ಆಗಿ ಆತನ ಮೊದಲು ಪ್ರಾರಂಭಿಕ ಹಂತದಲ್ಲಿ ಆತನ ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡ್ತಾರೆ. ಏ ಸುಮ್ನಿರಪ್ಪ, ಎಷ್ಟು ಸಾರಿ ಮಾತಾಡ್ತೀಯಾ, ಅದೇನೇ ಮಾತಾಡ್ತಿದ್ರು ಇಲ್ಲಿ ಎದುರು ಬಂದು ಮಾತನಾಡು ಅಂತ ಹೇಳ್ತಾರೆ. ಆದ್ರೂ ಕೂಡ ಅಥವಾ ಪದೇ ಪದೇ ಮಾತನಾಡೋಕೆ ಮುಂದಾದಾಗ ಯಾರು ಇವನು ಆಚೆ ಕಳಿಸ್ರಿ ಅಂತ ಆತನ ಮೇಲೆ ಗರಂ ಆಗುವ ಮೂಲಕ ವೇದಿಕೆ ಒಂದು ಮೇಲಿಂದಾನೆ ಆತನ ಅಲ್ಲಿಂದ ಹೊರಗೆ ಕಳಿಸಿ ಅಂತ ಹೇಳಿ ಆತನ ಮೇಲೆ ಗರಂ ಆಗ್ತಾರೆ. ಈ ಸಂದರ್ಭದಲ್ಲಿ ತಕ್ಷಣ ಸ್ಥಳದಲ್ಲಿ ಇದ್ದಂತ ಪೊಲೀಸರು ಆತನ ವಶಕ್ಕೆ ತೆಗೆದುಕೊಂಡು ಅಲ್ಲಿಂದ ಹೊರಗೆ ಕಳಿಸಿರುವಂತದ್ದು. ನಂತರ ವೇದಿಕೆ ಮೇಲೆ ಭಾಷಣವನ್ನ siddaramaiah ಮುಂದುವರಿಸಿರುವಂತದ್ದು.
Yes, thank you Ravi.